ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ದೇವನಗಿರಿ ಟಿವಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ದೇಶದಲ್ಲಿ ಶೇಕಡ ಎಪ್ಪತ್ತಕ್ಕಿಂತ ಹೆಚ್ಚು ಜನರು ರೈಲ್ವೆ ಪ್ರಯಾಣವನ್ನ ಇಷ್ಟಪಡ್ತಾರೆ. ಯಾಕೆ ಅಂದ್ರೆ ಒಂದು ಖರ್ಚು ಕಡಿಮೆ ಅನ್ನೋದು, ಇನ್ನೊಂದು ಆರಾಮಾಗಿ ಟ್ರಾವೆಲ್ ಮಾಡ್ಬೋದು ಅಂತಕ್ಕಂಥದ್ದು. ಆದ್ರೆ ಪ್ರಾಬ್ಲಮ್ ಏನಪ್ಪಾ ಅಂತ ಹೇಳಿದ್ರೆ, ಈ ಟ್ರೈನ್ಗಳಲ್ಲಿ ಪ್ರವಾಸ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಜನ ಇದ್ದಕ್ಕಿದ್ದಾಗೆ ಪ್ರವಾಸ ಫಿಕ್ಸ್ ಮಾಡ್ಕೊಂಡ್ಬಿಡ್ತಾರೆ. ಅನ್ರಿಸರ್ವ್ ಟಿಕೆಟ್ ನಲ್ಲಿ ಪ್ರಯಾಣ ಮಾಡುವಾಗ ಈ ಒಂದು ಕುತ್ಕೊಂಡು ಹೋಗ್ತಕ್ಕಂಥ ಟಿಕೆಟ್ ತಗೋಬೇಕು ಅಂತ ಹೇಳಿದ್ರು ಕೂಡ ಸಾವಿರಾರು ಗಂಟ್ಲೆ ಜನ ಕ್ಯೂ ಅಲ್ಲಿ ನಿಂತ್ಕೊಂಡಿರ್ತಾರೆ. ಅದರಲ್ಲೂ ಕೂಡ ಬೆಂಗಳೂರಂತ ಬೆಂಗಳೂರಲ್ಲಿ ಟಿಕೆಟ್ ತಗೋಬೇಕು ಅಂದ್ರೆ ನೀವು ಗಂಟೆ ಗಂಟ್ಲೆ ಕ್ಯೂ ತಗೊಂಡು ಕಾಯ್ಬೇಕಾಗತ್ತೆ. ಏನಾದ್ರೂ ಎಮರ್ಜೆನ್ಸಿಯಾಗಿ ನೀವು ಅರ್ಜೆಂಟ್ ಆಗಿ ಓಡ್ ಬಂದ್ರಿ, ಟಿಕೆಟ್ ತಗೊಂಡು ಹತ್ತು ಬಿಡ್ತೀನಿ ಅಂದ್ರೆ ಸಾಧ್ಯನೇ ಇಲ್ಲ. ಇದನ್ನೆಲ್ಲ ಮನಗಂಡಂತಹ ಕೇಂದ್ರ ಸರ್ಕಾರ ಒಂದು ವಿಶೇಷವಾಗಿರ್ತಕ್ಕಂಥ ಸಿಸ್ಟಮ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೆ. ಅದೇನಪ್ಪಾ ಅಂತ ಹೇಳಿದ್ರೆ ಮುಟ್ಸ್ ಅಂತ. ಮುಟ್ಸ್ ಅಂದ್ರೆ ಮೊಬೈಲ್ ಅನ್ರಿಸರ್ವ್ಡ್ ಟಿಕೆಟಿಂಗ್ ಸಿಸ್ಟಮ್ ಅಂತ. ಸೊ ಇದ್ರ ವಿಶೇಷತೆ ಏನು ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ನೀವು ಎಲ್ಲೇ ಕುತ್ಕೊಂಡಿರ್ತೀರಿ, ಈಗ ಅರ್ಜೆಂಟ್ ಆಗಿ ನೀವು ರೈಲ್ವೆ ಸ್ಟೇಷನ್ ಒಳಗಡೆ ಬಂದ್ಬಿಟ್ರಿ, ಕ್ಯೂ ನಿಂತ್ಕೊಂಡು ಟಿಕೆಟ್ ತಗೊಳಕ್ ಆಗಲ್ಲ ಅಂತ ಹೇಳಿದ್ರು ತೊಂದರೆ ಇಲ್ಲ. ಸೊ ಖುದ್ದು ಆ ಒಂದು ಟಿಕೆಟ್ ಸಿಬ್ಬಂದಿ ನಿಮ್ಮ ಹತ್ರ ಬಂದು ನಿಮ್ಗೆ ಟಿಕೆಟ್ ಅನ್ನ ಕೊಡ್ತಾರೆ. ಇನ್ನ ವಿಶೇಷ ಏನು ಅಂತ ಹೇಳಿದ್ರೆ, ನಿಮ್ಗೆ ಮೂರ್ ಪರ್ಸೆಂಟ್ ರಿಯಾಯಿತಿ ಕೂಡ ಸಿಗತ್ತೆ. ಸೊ ಹಾಗಾಗಿ ಇನ್ ಮುಂದೆ ಆತಂಕ ಇಲ್ಲದೆ ನೀವು ಈಸಿಯಾಗಿ ಟ್ರೈನ್ ಟ್ರಾವೆಲ್ ಅನ್ನ ಮಾಡ್ಬೋದು. ಇದು ಕೇವಲ ದೇಶದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಐದು ನಗರಗಳಲ್ಲಿ ಮಾತ್ರ ಇಂಟ್ರೊಡ್ಯೂಸ್ ಆಗಿರ್ತಕ್ಕಂಥ ಪದ್ಧತಿ. ಸೊ ಇನ್ನು ಮುಂದೆ ನೀವು ಯಾವತ್ತಾದ್ರೂ ಬೆಂಗಳೂರಿಂದ ಟ್ರಾವೆಲ್ ಮಾಡ್ತೀರಾ ಅಂದ್ರೆ ಟಿಕೆಟ್ ತಗೊಂಡಿಲ್ಲ ಅಂದ್ರೂ ಗಾಬರಿ ಆಗ್ಬೇಡಿ. ನಿಮ್ಮ ಒಂದು ಪ್ಲಾಟ್ಫಾರ್ಮ್ಗಳಲ್ಲೇನೆ ಓಡಾಡ್ತಾ ಇರ್ತಕ್ಕಂಥ ಟ್ರೈನ್ ಟಿಕೆಟ್ ಕೊಡ್ತಕ್ಕಂಥ ಸಿಬ್ಬಂದಿ ನಿಮ್ಗೆ ಕಾಣಿಸ್ತಾರೆ. ಸೊ ಅಲ್ಲಿ ಆರಾಮಾಗಿ ಚಿಲ್ಲರೆಯನ್ನ ಕೊಟ್ಟು ಟಿಕೆಟ್ ಅನ್ನು ತಗೊಳ್ಳಿ, ಅದ್ರ ಜೊತೆಗೆ ಮೂರ್ ಪರ್ಸೆಂಟ್ ರಿಯಾಯಿತಿಯನ್ನ ಎಂಜಾಯ್ ಮಾಡಿ. ನೀವು ಆಗಾಗ ಫ್ಲೈಟ್ ನಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತೀರಾ. ಸೊ ಹಾಗಾದ್ರೆ ನಿಮ್ಗೋಸ್ಕರ ಒಂದು ವಿಶೇಷವಾಗಿರ್ತಕ್ಕಂಥ ಸುದ್ದಿ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಮೊದ್ಲೆಲ್ಲ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಫ್ಲೈಟ್ ನಲ್ಲಿ ಟ್ರಾವೆಲ್ ಮಾಡ್ತಕ್ಕಂಥವ್ರಿಗೆ ಒಂದಷ್ಟು ಬರ್ಡನ್ ಅಂತ ಇರ್ತಿತ್ತು. ಈಗ ಒಂದು ವೇಳೆ ನೀವು ಬುಕಿಂಗ್ ಮಾಡೋ ಅವಸರದಲ್ಲಿ ಏನಾದ್ರೂ ಒಂದು ಇನಿಷಿಯಲ್ ಬಿಟ್ಟೋಗ್ಬಿಡ್ತು ಅಥವಾ ಡೇಟ್ ಏನಾದ್ರು ಮಿಸ್ಟೇಕ್ ಆಗೋಯ್ತು ಅಂತ ಹೇಳ್ಬಿಟ್ರೆ ಅದನ್ನ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಮಾಡಕ್ ಬರ್ತಿರ್ಲಿಲ್ಲ. ಕ್ಯಾನ್ಸಲ್ ಮಾಡ್ಬೇಕು ಅಂದ್ರೆ ತುಂಬಾ ದೊಡ್ಡ ಮೊತ್ತದ ಒಂದು ಅಮೌಂಟ್ ಅನ್ನ ಕಟ್ಟಬೇಕಿತ್ತು. ಸೊ ಈಗ ಸರ್ಕಾರದ ವತಿಯಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಯೋಜನೆಯನ್ನ ಜಾರಿ ಮಾಡಿದ್ದಾರೆ. ಈ ಯೋಜನೆಯಲ್ಲಿ ನೀವು ಬುಕಿಂಗ್ ಆದ ನಲವತ್ತೆಂಟು ಗಂಟೆ ಒಳಗಡೆ ನೇಮ್ ಕರೆಕ್ಷನ್ ನ ಉಚಿತವಾಗಿ ಮಾಡಿಸ್ಕೋಬಹುದು. ಅದರ ಜೊತೆಗೆ ಡೇಟ್ ಏನಾದ್ರೂ ಬದಲಾವಣೆ ಆಗ್ಬೇಕಂದ್ರೆ ಅದನ್ನು ಕೂಡ ಸಂಪೂರ್ಣವಾಗಿ ಉಚಿತವಾಗಿ ಮಾಡಿಸಬಹುದು. ಒಂದು ವೇಳೆ ನಿಮ್ಗೆ ಟ್ರಾವೆಲ್ ಮಾಡೋದಕ್ಕೆ ಆಗೋಲ್ಲ ಅಂತ ಹೇಳಿದ್ರೆ, ಏನಾದ್ರೂ ಮೆಡಿಕಲ್ ಎಮರ್ಜೆನ್ಸಿ ಇರ್ತಕ್ಕಂಥ ಸರ್ಟಿಫಿಕೇಟ್ಸ್ ನ ಅಥವಾ ಏನಾದ್ರೂ ಡಾಕ್ಯುಮೆಂಟ್ಸ್ ಅನ್ನ ನೀವು ಪ್ರೊಡ್ಯೂಸ್ ಮಾಡಿದ್ದೆ ಆಗಿದ್ರೆ with in twenty one days ಅಲ್ಲಿ ಸಂಪೂರ್ಣವಾಗಿ ಅಮೌಂಟ್ ಅನ್ನ ರೀಫಂಡ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಕೂಡ ಮಾಡಿದ್ದಾರೆ. ಸೊ ಇದು ನಿಜವಾಗ್ಲೂ ಖುಷಿ ವಿಚಾರ ಅಲ್ವಾ? ಸೊ ನಿಮ್ಮ ಸ್ನೇಹಿತರು ಯಾರಾದ್ರೂ ಆಗಿಂದಾಗೆ ಟ್ರಾವೆಲ್ ಮಾಡ್ತಾ ಇದ್ರೆ, ಫ್ಲೈಟ್ ಅಲ್ಲಿ ಓಡಾಡ್ತಾ ಇದ್ರೆ ಈ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ಸ್ ಅನ್ನ ಅವ್ರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಬೆಂಗಳೂರಿನಿಂದ ವಿಜಯನಗರಕ್ಕೆ ಆಗಿಂದಾಗೆ ಟ್ರಾವೆಲ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಇದೊಂದು ಖುಷಿ ವಿಚಾರ. ಸೊ ಎಂಟತ್ತು ಗಂಟೆ ಆವರೇಜ್ ಜರ್ನಿ ಮಾಡಿಕೊಂಡು ಸುಸ್ತಾಗೋ ಬದಲು ನಿಮ್ಗೊಂದು ವಿಶೇಷವಾಗಿರ್ತಕ್ಕಂಥ ಆಫರ್ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಫ್ಲೈಟ್ ಅಲ್ಲಿ ಓಡಾಡ್ಬೋದು, ಅದು ಕೂಡ ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಅಂದ್ರೆ ಇದಕ್ಕಿಂತ ಬಂಪರ್ ಆಫರ್ ಏನ್ ಬೇಕು ಅಲ್ವಾ? ಸೊ ಹೊಸದಾಗಿ ಬೆಂಗಳೂರಿನಿಂದ ವಿಜಯನಗರಕ್ಕೆ ವಿಶೇಷವಾಗಿರ್ತಕ್ಕಂಥ ಫ್ಲೈಟ್ ವ್ಯವಸ್ಥೆಯನ್ನ ಮಾಡಿದ್ದಾರೆ ಸ್ಟಾರ್ ಏರ್ವೇಸ್ನವರು. ಅದು ಕೂಡ ಎಕಾನಮಿ ಕ್ಲಾಸ್ ನಲ್ಲಿ ಕೇವಲ ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ. ಅದರಲ್ಲೂ ಆಶ್ಚರ್ಯ ಅಂತ ಹೇಳಿದ್ರೆ, ನಿಮ್ ಜರ್ನಿ ಅವರ್ ಬಂದ್ಬಿಟ್ಟು ಕೇವಲ ಐವತ್ತು ನಿಮಿಷದಲ್ಲಿ ನೀವು ನಿಮ್ಮ ಡೆಸ್ಟಿನೇಷನ್ ನ ರೀಚ್ ಆಗ್ತೀರಿ. ಎಲ್ಲಿ ಬೆಂಗಳೂರಿನಿಂದ ಹಂಪಿಗೆ ಎಂಟೆಂಟು ಹತ್ತತ್ತು ಗಂಟೆಗಳ ಜರ್ನಿ ಮಾಡೋದ್ರ ಬದಲು ಟ್ರೈನ್ ಆಗಿರ್ಬೋದು, ಬಸ್ ಆಗಿರ್ಬೋದು, ಆನ್ ಅಂಡ್ ಅವರೇಜ್ ಅಷ್ಟೇ ಆಗತ್ತೆ. ಇಲ್ಲಿ ಕೇವಲ ಅದೇ ಪ್ರೈಸ್, ಹೆಚ್ಚು ಕಡಿಮೆ ನೀವು ಸ್ಲೀಪರ್ ಅಲ್ಲಿ ಹೋಗ್ತೀರಿ ಅಥವಾ ಎ ಸಿ ಅಲ್ಲಿ ಹೋಗ್ತೀರಿ ಅಂದ್ರೆ ಎರಡ್ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಕಾಮನ್ ಆಗಿ ಇದ್ದೇ ಇರುತ್ತೆ ಆ ಫೇರ್. ಅದೇ ಫೇರಿಗೆ ಎಂಟು ಗಂಟೆಗಳ ಜರ್ನಿ ಕೂಡ ಸೇವ್ ಆಗತ್ತೆ. ಆರಾಮವಾಗಿ ಒಂದು ಲಕ್ಸುರಿಯಸ್ ಆಗಿ ಏರ್ಪೋರ್ಟ್ ನಲ್ಲಿ ಟ್ರಾವೆಲ್ ಮಾಡ್ತಕ್ಕಂಥ ಅವಕಾಶ ನಿಮ್ಗೆ ಸಿಗುತ್ತೆ. ಸೊ ಈ ಮಾಹಿತಿನ ನಿಮ್ಮೆಲ್ಲ ಸ್ನೇಹಿತರು ಯಾರು ಬೆಂಗಳೂರಿಂದ ಹಂಪಿಗೆ ಅಥವಾ ವಿಜಯನಗರಕ್ಕೆ ಟ್ರಾವೆಲ್ ಮಾಡ್ತಾ ಇರ್ತಾರೆ ಅವ್ರಿಗೆ ತಿಳಿಸಿ. ಇನ್ ಮುಂದೆ ಕೇವಲ ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ನೀವು ಬೆಂಗಳೂರು ವಿಮಾನ ನಿಲ್ದಾಣದಿಂದ ವಿಜಯನಗರ ವಿಮಾನ ನಿಲ್ದಾಣ ಕೇವಲ ಐವತ್ತು ನಿಮಿಷದಲ್ಲಿ ರೀಚ್ ಆಗ್ಲಿಕ್ಕೆ ಸಾಧ್ಯವಾಗತ್ತೆ. ಜೆಇಇ ಹಾಗೂ ನೀಟ್ ಪರೀಕ್ಷೆಯ ಒಂದು ಪರೀಕ್ಷೆಗಳಿಗೆ ಹೆಸರು ನೋಂದಾಯಿಸಿರ್ತಕ್ಕಂಥ ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳ ಗಮನಕ್ಕೆ ಈ ಮುಖ್ಯವಾದ ವಿಚಾರ ಏನು ಅಂತ ಹೇಳಿದ್ರೆ, ಎನ್ ಟಿ ಎ ಹೇಳಿರೋ ಪ್ರಕಾರ ಇನ್ ಮುಂದೆ ನೀವು ಈ ಒಂದು ಜೆಇಇ ಮತ್ತು ಎಂಟ್ರೆನ್ಸ್ ಎಕ್ಸಾಮ್ಸ್ ಗಳಲ್ಲಿ ಯಾವುದೇ ಕಾರಣಕ್ಕೂ ಕ್ಯಾಲ್ಕುಲೇಟರ್ ಬಳಸೋ ಹಾಗಿಲ್ಲ ಅಂತ ಹೇಳಿ ತಿಳಿಸಲಾಗಿದೆ. ಸೊ ಈ ರೀತಿಯ ಒಂದು ಕ್ಯಾಲ್ಕುಲೇಟರ್ ಬಳಸ್ತಕ್ಕಂಥದ್ದನ್ನ ನಿಷೇಧ ಮಾಡಿದ್ದೀವಿ ಅಂತ ಹೇಳಿ ಎನ್ ಟಿ ಎ ಅಧಿಕಾರಿಗಳು ತಿಳಿಸಿದ್ದಾರೆ. ಸೊ ಹಾಗಾಗಿ ಇದ್ರ ಬಗ್ಗೆ ಇನ್ನ ಹೆಚ್ಚಿನ ಮಾಹಿತಿಯನ್ನ ಸಂಬಂಧಪಟ್ಟ ಇಲಾಖೆಯಿಂದ ತಾವು ತಿಳಿದುಕೊಳ್ಳೋದು ಒಳ್ಳೇದು ಅಂತಕ್ಕಂಥದ್ದು ನಮ್ಮ ಒಂದು ಅಭಿಪ್ರಾಯ. ನೀವೊಬ್ಬ ಕ್ರೀಡಾಪಟುನ, ಅದರಲ್ಲೂ ಕೂಡ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪದಕ ಗೆದ್ದಿದ್ದೀರಾ, ಹಾಗಾದ್ರೆ ನಿಮ್ಗೆ ಇಲ್ಲೊಂದು ಸುವರ್ಣ ಅವಕಾಶ ಇದೆ. ಎಸ್, ನಾನ್ ಹೇಳ್ತಾ ಇರ್ತಕ್ಕಂಥದ್ದು ಸರಿಯಾಗಿದೆ. ರಾಜ್ಯ ಸರ್ಕಾರ ವಿಶೇಷವಾಗಿ ಯಾವುದೇ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದ ಒಂದು ಸ್ಪರ್ಧೆಗಳಲ್ಲಿ ಪದಕವನ್ನ ಗೆದ್ರೆ ಅದು ಮೊದಲ ಅಥವಾ ಎರಡನೇ ಅಥವಾ ಮೂರನೇ ಬಹುಮಾನ, ಚಿನ್ನ, ಬೆಳ್ಳಿ ಅಥವಾ ಕಂಚು, ಯಾವುದೇ ರೀತಿಯ ಒಂದು ಪದಕವನ್ನ ಗೆದ್ದಿದ್ದೆ ಆದ್ರೆ ನಿಮಗೆ ಪೊಲೀಸ್ ಇಲಾಖೆಯಲ್ಲಿ ಮೂರ್ ಪರ್ಸೆಂಟ್ ರಿಸರ್ವೇಶನ್, ಇತರೆ ಇಲಾಖೆಯಲ್ಲಿ ಎರಡು ಪರ್ಸೆಂಟ್ ರಿಸರ್ವೇಶನ್, ಅಂದ್ರೆ ಉದ್ಯೋಗ ಸಿಗ್ತಕ್ಕಂತ ಅವಕಾಶಗಳು ಹೆಚ್ಚಿದೆ. ಹಾಗಾಗಿ ಕ್ರೀಡಾಪಟುಗಳು ಒಂದು ವೇಳೆ ಈ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪದಕ ಗೆದ್ದಿದ್ದೆ ಆದ್ರೆ ತಕ್ಷಣ ಒಂದು ನಿಮ್ಮ ಹತ್ತಿರ ಇರ್ತಕ್ಕಂತ ಏನು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಂಪರ್ಕ ಮಾಡ್ಬಿಟ್ಟು ಪೊಲೀಸ್ ಇಲಾಖೆಯಲ್ಲಿ ಏನಾದ್ರೂ ಅವಕಾಶ ಇದ್ರೆ ಉದ್ಯೋಗವನ್ನ ಗಿಟ್ಟಿಸೋ ಪ್ರಯತ್ನವನ್ನ ಮಾಡಿ. ಅದೇ ರೀತಿ ಉಳಿತಕ್ಕಂಥ ಯಾವುದೇ ಇಲಾಖೆಯಲ್ಲೂ ಕೂಡ ನಿಮ್ಗೆ ಎರಡು ಪರ್ಸೆಂಟ್ ರಿಸರ್ವೇಶನ್ ಇರುತ್ತೆ. ಸೊ ಅಲ್ಲೂ ಕೂಡ ಅವಕಾಶ ಇದ್ರೆ ಕ್ರೀಡಾ ಒಂದು ವಿಭಾಗದಲ್ಲಿ ನಿಮಗೆ ಉದ್ಯೋಗ ಸಿಕ್ಕರೂ ಆಶ್ಚರ್ಯ ಇಲ್ಲ. ಸೊ ಹಾಗಾಗಿ ಕ್ರೀಡಾಪಟುಗಳು ಇನ್ ಮುಂದೆ ಹೆಚ್ಚಿನ ಆಸಕ್ತಿಯಿಂದ ಪಾಲ್ಗೊಂಡು ಉದ್ಯೋಗವನ್ನ ಗಳಿಸೋದ್ರು ಕೂಡ ಕಡೆ ಗಮನ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಹಾಗಾದ್ರೆ ಇನ್ಯಾಕ್ ತಡ, ಕ್ರೀಡೆಯಲ್ಲಿ ಪದಕ ಗೆಲ್ಲೋದ್ರ ಮೂಲಕ ಉದ್ಯೋಗವನ್ನ ಗಿಟ್ಟಿಸ್ಕೊಳ್ತಕ್ಕಂಥ ಅವಕಾಶವನ್ನ ನಿಮ್ದಾಗಿಸ್ಕೊಳ್ಳಿ.
ಇದಿಷ್ಟು ಸುದ್ದಿಯ ಹೂರಣ ನಿಮಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇನ್ನಷ್ಟು ವಿಶೇಷವಾಗಿರ್ತಕ್ಕಂಥ ಮಾಹಿತಿಗಳಿಗಾಗಿ at N D T V D V G ಅನ್ನ ತಪ್ಪದೇ ಫಾಲೋ ಮಾಡ್ತಾ ಇರಿ. ಮೊದಲನೇ ಬಾರಿಗೆ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನ ಒತ್ತೋದನ್ನ ಮರಿಬೇಡಿ. ಆ ಮೂಲಕ ಎಲ್ಲ ನೋಟಿಫಿಕೇಶನ್ಗಳು ನಿಮ್ಗೆ ಪ್ರಾರಂಭದಲ್ಲೇ ಬಂದು ಸಿಗತ್ತೆ. ಸೊ ಈ ಮೂಲಕ ನಮ್ಮ ಕಾರ್ಯಕ್ರಮವನ್ನ ವೀಕ್ಷಿಸಿ ನಿಮ್ಮ ಸ್ನೇಹಿತರಿಗೆ, ಹಿತೈಷಿಗಳು ಕೂಡ ತಲುಪಿಸಿ ಅಂತ ಕೇಳ್ಕೊಳ್ತೀನಿ. ಹಾಗೂ ನಿಮ್ಮ ಹತ್ರ ಯಾವ್ದಾದ್ರು ಹೊಸ ವಿಚಾರಗಳಿದ್ರೆ ದಯವಿಟ್ಟು ನಮ್ಮ ಈ ಮೊಬೈಲ್ ನಂಬರ್ಗೆ ತಿಳಿಸಿದ್ದೆ ಆದ್ರೆ ಆ ಕಾರ್ಯಕ್ರಮಗಳ ಬಗ್ಗೆನೂ ಕೂಡ ನಾವು ಎಲ್ಲರಿಗೂ ತಿಳಿಸೋ ಒಂದು ಪ್ರಯತ್ನವನ್ನ ಮಾಡ್ತೀವಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಈ ವಿನೂತನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ, ಸಹಕಾರ, ಶ್ರೀರಕ್ಷೆ ಅಗತ್ಯ. ಸೊ ನಮ್ಮನ್ನ ಸಲಹಿ, ಸಹಕರಿಸಿ, ಪ್ರೋತ್ಸಾಹಿಸಿ, ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.